ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದೆ ನೀನೇ ನೀನು. ನೂತನಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು. ಸಾಲದು ಇಡೀ ದಿನ ಜರೂರು ಮಾತಿಗೆ, ಕಾದಿದೆ ಸದಾ ಮನ ಅಪಾರ ಪ್ರೀತಿಗೆ. ಓ ಮಾಡಬೇಕಿಲ್ಲ ಆಣೆಗೀಣೆ, ಸಾಕು ನೀನೀಗ ಬಂದರೇನೆ ಅಗೋಚರ ಅಗೋಚರ. ನಾ ಕೇಳಬಲ್ಲೆ ನಿನ್ನ ಇಂಚರ. ಪ್ರೀತಿಯ ನಿರೂಪಣೆ ಇದೀಗ ಮಾಡಿದೆ, ಕಾಯಿಸಿ ಸತಾಯಿಸಿ ಅದೇಕೆ ಕಾಡಿದೆ. ಓ ಸ್ವಪ್ನವ ತಂದ ನೌಕೆ ನೀನು, ಸುಪ್ತವಾದಂತೆ ತೀರ ನಾನು ಅನಾಮಿಕ ಅನಾಮಿಕ. ಈ ಯಾಣಕ್ಕೀಗ ನೀನೇ ನಾವಿಕ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದೆ ನೀನು. ನೀ ಬಂದ ಮೇಲೆ ಬಾಕಿ ಇನ್ನೇನು.